ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್, ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮಗೆಲ್ಲ. ನಾನಿವತ್ತು ನಮ್ಮ ಅಕ್ಕಂದಿರ ಮನೆಗೆ ಹಬ್ಬ ಆಚರಣೆ ಮಾಡೋಣ ಅಂತ ಬಂದಿದ್ದೀನಿ. ಮಕ್ಕಳಿಗೂ ಒಂದು ಚೇಂಜ್ ಅವರ್ ಸಿಗುತ್ತಲ್ವ, ನಮ್ಮ ಮನೇಲಿ ಹಬ್ಬ ಆಚರಣೆ ಮಾಡಲ್ಲ, ಹಾಗಾಗಿ ನಮ್ಮಿಬ್ಬರು ಅಕ್ಕರ ಮನೆಗೂ ಅವರು ಸೆಲೆಬ್ರೇಟ್ ಮಾಡ್ತಾರೆ, ಅದಕ್ಕೋಸ್ಕರ ಅವ್ರ ಮನೆಗೆ ಬಂದಿದ್ದೀನಿ. ಸೊ ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಬಂದೆ ಈಗ ನಮ್ಮ ಅಕ್ಕರ ಮನೆ ಒಳಗಡೆ ಹೋಗ್ತಾ ಇದ್ದೀನಿ. ವಾಯ್ಸ್ ಅವರೇ ಕೊಡ್ತಿದ್ದೀನಿ, ತುಂಬ ಡಿಸ್ಟರ್ಬೆನ್ಸ್ ಇತ್ತು ಫ್ರೆಂಡ್ಸ್, ಅದಕ್ಕೋಸ್ಕರ. ಮನಿ ಪ್ಲ್ಯಾಂಟ್ ಏನು ಸಖತ್ತಾಗಿ ಬೆಳೆದಿದೆ ನೋಡಿ, ತುಂಬ ಚೆನ್ನಾಗಿದೆ. ಹಾಗೆ ಒಳಗಡೆ ಹೋಗ್ತಾ ಇದ್ದೀನಿ, ನೋಡೋಣ ಏನು ಮಾಡ್ತಿದ್ದಾರೆ ಅಂತ. ಬೆಳಗ್ಗೆನೇ ಬಂದ್ವಿ. ಇವತ್ತಿನ ದಿನ ಎಲ್ಲ ಹೇಗಿರುತ್ತೆ, ಯಾವ ರೀತಿ ನಾವು ಸೆಲೆಬ್ರೇಟ್ ಮಾಡಿದ್ವಿ ನಮ್ಮ ಕುಟುಂಬದವ್ರ ಜೊತೆ ಅಂತ ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ವಿಡಿಯೋ ಮಾಡ್ತಿದ್ದೀನಿ. ಎಲ್ಲ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಎಂಟ್ರೆನ್ಸಲ್ಲೇ ಲಕ್ಷ್ಮಿ ಆಲ್ರೆಡಿ ಕೂರಿಸ್ಬಿಟ್ಟಿದ್ದಾರೆ ನೋಡಿ, ಸೂಪರಾಗಿ ಅಲಂಕಾರ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಲಕ್ಷ್ಮಿ ಹಂಗೆ ಎದ್ದು ಬರ್ತಾಳೆ ಅನ್ನೋ ಥರ ಕಾಣಿಸ್ತಿದ್ದಾಳೆ ನೋಡಿ ಫ್ರೆಂಡ್ಸ್. ನಿಮ್ಮ ಮನೇಲಿ ಯಾವ ರೀತಿ ಲಕ್ಷ್ಮಿ ಅಲಂಕಾರ ಮಾಡಿದ್ದೀರಾ, ಹೇಗೆ ಸೆಲೆಬ್ರೇಟ್ ಮಾಡಿದ್ದೀರಾ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಲಕ್ಷ್ಮಿ ನೋಡಿ ಹಾಗೆ ಪೂಜೆ ಎಲ್ಲ ಮಾಡಿ ಒಂದು ಅಡ್ಬಿದ್ದು ಹಾಗೆ ಬರ್ತಾಯಿದ್ದೀವಿ. ಆಲ್ರೆಡಿ ಪೂಜೆ ಎಲ್ಲ ಮುಗಿಸಿ ಊಟ ಆಗ್ತಿತ್ತು. ಊಟ ಮಾಡಿ ಹಾಗೆ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡಿಕೊಂಡು ಹಬ್ಬ ಸೆಲೆಬ್ರೇಟ್ ಮಾಡ್ತಾಯಿದ್ರು. ಹಾಗೆ ಸ್ವಲ್ಪ ಹೊತ್ತು ಕುತ್ಕೊಂಡು ಅವ್ರ ಡ್ಯಾನ್ಸ್ ಎಲ್ಲ ನೋಡಿ ಸ್ವಲ್ಪ ರೆಸ್ಟ್ ಮಾಡಿ, ತುಂಬ ದಿನ ಆದಮೇಲೆ ಸಿಕ್ಕಿದ್ವಿ, ಎಲ್ಲ ಚೆನ್ನಾಗಿ ಮಾತಾಡಿಕೊಂಡು ಮೈಂಡ್ ಸ್ವಲ್ಪ ರಿಲ್ಯಾಕ್ಸ್ ಆಯಿತು. ಹಬ್ಬ ಅಂದ್ರೇ ಹಂಗೆ ಮಕ್ಕಳು ನೆಂಟರು ಎಲ್ಲ ಸೇರಿದ್ರೇ ಅದೊಂದು ಹಬ್ಬ ಪರಿಪೂರ್ಣ ಆಗುತ್ತೆ. ಡ್ಯಾನ್ಸ್ ಎಲ್ಲ ಎಂಜಾಯ್ ಮಾಡಿದ್ವಿ. ಹಾಗೆ ಇನ್ನೊಬ್ಬ ಅಕ್ಕನ ಮನೆಗೆ ಹೋದ್ವಿ, ಅವ್ರ ಮನೆಗೆ ಹೋಗಿ ಬಂದಿದ್ದೀನಿ ಈಗ. ಎಲ್ಲ ಕೂತಿದ್ದಾರೆ, ನೋಡೋಣ ಅವ್ರ ಮನೇಲಿ ಹೇಗೆ ನಮ್ಮ ಅಕ್ಕ ಇನ್ನೊಂದು ಅಕ್ಕ ಹೇಗೆ ಸೆಲೆಬ್ರೇಟ್ ಮಾಡಿದ್ದಾರೆ, ಹೇಗೆ ಕೂರಿಸಿದ್ದಾರೆ ಅಂತ ತೋರಿಸೋಣ ಅಂದ್ಕೊಂಡು ವೀಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಹೇಗೆ ಅವಳು ಕೂರಿಸಿದ್ದಾಳೆ ಅಂತ ತೋರಿಸ್ತೀನಿ. ಪಾಪ ನೈಟೆಲ್ಲ ನಿದ್ದೆ ಮಾಡ್ದಿರಾ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾಳೆ ಸೂಪರಾಗಿ ನೋಡಿ ಫ್ರೆಂಡ್ಸ್. ಏನೋ ಒಂದು ಖುಷಿ ಅಲ್ವಾ, ನೈಟೆಲ್ಲ ಕಷ್ಟಪಟ್ಟು ಮಾಡಿರ್ತೀವಿ, ಅದೊಂದು ಔಟ್ ಕಮ್ ಚೆನ್ನಾಗಿ ಬಂದಾಗ ಅದೊಂದು ಫೀಲೇ ಬೇರೆ ಇರುತ್ತೆ, ಎಲ್ಲ ಶ್ರಮ ಎಲ್ಲ ಮರ್ತೋಗ್ಬಿಡುತ್ತೆ.
ಎಲ್ಲರಿಗೂ ಆ ಲಕ್ಷ್ಮೀ ದೇವಿ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊತಿದ್ದೀನಿ. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಇವ್ರ ಮನೆಯಲ್ಲೂ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತು ಮಾತಾಡಿಕೊಂಡು ಹಾಗೆ ಊಟದ ಸಮಯ ಊಟ ಮಾಡಿದ್ವಿ. ನೋಡಿ ಎಲ್ಲ ಎಷ್ಟು ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತಿದ್ದಾರೆ, ಎಲ್ಲ ಒಂದೇ ಎಲೆಯಲ್ಲಿ ಕೂತ್ಕೊಂಡು. ಯಾರಿಗೆಲ್ಲ ಇದು ವಿಡಿಯೋ ನೋಡಿ ತಮ್ಮ ಬಾಲ್ಯ ನೆನಪಿದೆ ಅವರೆಲ್ಲ ಕಮೆಂಟ್ ಮಾಡಿ. ಏನೋ ಒಂದು ಖುಷಿ ಅಲ್ವಾ, ಮಕ್ಕಳಲ್ಲಿರೋ ಇನ್ನೋಸೆನ್ಸು ಬರ್ತಾ ಬರ್ತಾ ಅದು ಎಲ್ಲೋ ಕಾಣೆ ಆಗಿಬಿಡುತ್ತೆ.
ಸೊ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತಿನ ಲಾಗಲ್ಲಿ ನಾವು ಎರಡು ಲಕ್ಷ್ಮಿನ ತೋರಿಸಿದ್ವಿ. ಸೊ ಜೊತೆಗೆ ನಮ್ಮ ಜೊತೆ ಎರಡು ಲಕ್ಷ್ಮಿ ಕೂಡ ಕೂತಿದ್ದಾರೆ, ಒಂದು ನಮ್ಮಮ್ಮ, ಇನ್ನೊಂದು ನಮ್ಮ ಆಂಟಿ. ಸೊ ಅವರಿಬ್ರು ಕೇಳೋಣ, ಅವ್ರು ಎಷ್ಟು ವರ್ಷದಿಂದ ಈ ವರಮಹಾಲಕ್ಷ್ಮಿ ಹಬ್ಬನ ಆಚರಿಸ್ಕೊಂಡ್ ಬರ್ತಿದ್ದಾರೆ, ಅದರಿಂದ ಅವ್ರ ಲೈಫಲ್ಲಿ ಏನ್ ಸಕ್ಸಸ್ ಆಗಿದೆ ಅನ್ನೋ ಒಂದು ವಿಚಾರದ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ಸೊ ಕೇಳೋಣ ಇಬ್ರಿಗೂ. ಆ, ನೀವು ಈ ವರಮಹಾಲಕ್ಷ್ಮಿ ಹಬ್ಬನ ಎಷ್ಟು ವರ್ಷದಿಂದ ಆಚರಿಸ್ಕೊಂಡ್ ಬರ್ತಿದ್ದೀರಾ?
ನಾವು ಆರು ವರ್ಷದಿಂದ ಮಾಡ್ತೀವಿ.
ನೀವು?
ನಾವು ಒಂಬತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ.
ಸೊ ಆರು ಒಂಬತ್ತು ವರ್ಷದಿಂದ ಈ ವರಮಹಾಲಕ್ಷ್ಮಿ ಹಬ್ಬನ ಆಚರಿಸ್ಕೊಂಡ್ ಬರ್ತಿದ್ದಾರೆ. ಸೊ ಜೊತೆಗೆ ಈ ವರಮಹಾಲಕ್ಷ್ಮಿ ಹಬ್ಬ ಆಚರಿಸೋರ್ ಜೊತೆಗೆ ನಿಮಗೆ ನಿಮ್ ಲೈಫಲ್ಲಿ ಏನ್ ಸಕ್ಸಸ್ ಇದೆ ಅನ್ನೋ ಒಂದು.
ನಮ್ಮ ಮನೇಲಿ ನಮ್ಮ ಅಕ್ಕ ಮಾಡ್ತಿದ್ರು, ಹಂಗಾಗಿ ನಾವು ಮಾಡಿದ್ವಿ. ನಮ್ಮ ಮನೇಲಿ ಚಿಕ್ಕ ಲಕ್ಷ್ಮಿಗಳಂತ ಸ್ಟಾರ್ಟ್ ಮಾಡಿದ್ವಿ.
ನೀವು?
ನಾವು ಬೆಂಗಳೂರಲ್ಲಿ ಇದ್ವಲ್ವಾ, ಆಗ ಎಲ್ಲರೂ ಮಾಡ್ತಿದ್ರಲ್ಲ, ಅವ್ರನ್ನೆಲ್ಲ ನೋಡಿ ನಾನು ಮಾಡಬೇಕು ಅಂತ ಅನ್ನಿಸ್ತು ನನ್ನ ಮನಸ್ಸಿಗೆ. ಹಂಗಾಗಿ ನಾನು ಮಾಡ್ಕೊಂಡು ಬರ್ತಾ ಇದ್ದೀನಿ.
ಸೊ ವರಮಹಾಲಕ್ಷ್ಮಿ ಅಮ್ಮ ಹಬ್ಬ ಅನ್ನೋದು ತುಂಬಾನೇ ದೊಡ್ಡ ಹಬ್ಬ. ಸೊ ಅದಕ್ಕೆ ಪ್ರಿಪ್ರೇಷನ್ ಅಂದ್ರೆ ಒಂದ್ ವಾರ ಎರಡ್ ವಾರ ಆದ್ರೂ ಸಾಕಾಗಲ್ಲ. ಸೊ ಇವರು ಎಷ್ಟು ವಾರದಿಂದ ಅದೊಂದು ಪ್ರಿಪ್ರೇಷನ್ನ ನಡೆಸ್ತಿದ್ದಾರೆ. ಒಂದ್ ಹಾರನೇ ಇರ್ಬೋದು, ಆ ಲಕ್ಷ್ಮಿದು ಸ್ಯಾರಿನೇ ಇರ್ಬೋದು, ಎಷ್ಟು ಹುಡ್ಕೊಂಡು ಅದನ್ನೆಲ್ಲ ತರಬೇಕು. ಸೊ ಬನ್ನಿ ಕೇಳೋಣ ಅವರಿಗೆ, ಅವರು ಎಷ್ಟು ದಿನದಿಂದ ಎಷ್ಟು ವಾರದಿಂದ ಅವ್ರ ಪ್ರಿಪ್ರೇಷನ್ನ ನಡೆಸ್ತಿದ್ದಾರೆ ಅಂತ. ನೀವು ಎಷ್ಟು ದಿನದಿಂದ ನಿಮ್ ಪ್ರಿಪ್ರೇಷನ್?
ನಾವೊಂದು ಹದಿನೈದು ದಿನದಲೇ ಎಲ್ಲ ಕ್ಲೀನ್ ಮಾಡ್ಕೊಂಡು ಮನೇಲೆಲ್ಲ ಎಲ್ಲ ಒರೆಸಿ ಗುಡಿಸಿ ಸೀರೆ ಎಲ್ಲ ತಗೊಂಬಂದು ಎಲ್ಲ ಮಾಡಿ ರೆಡಿ ಮಾಡೋ ಅಷ್ಟೊತ್ತಿಗೆ ಇಷ್ಟು ದಿನ ಆಯಿತು. ಇವಾಗ ಎಲ್ಲ ಮಾಡಿ ತಿಂಡಿ ಮಾಡಿ ಆಮೇಲೆ ಎಲ್ಲ ಮಾಡಿದ್ವಿ.
ಸೊ ನೀವು ಎಷ್ಟೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀರಾ?
ನಾವು ನಾವು ಹದಿನೈದು ದಿನದಿಂದನೇ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಂಡಿದ್ದೀವಿ. ಈಗ ಒಂದು ಎರಡು ದಿನ ಇದೆ ಅಂದಾಗ ತಿಂಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ.
ಸೊ ಪ್ರಿಪ್ರೇಷನ್ ಕೂಡ ಒಂದ್ ಹದಿನೈದು ದಿನ ಒಂದ್ ವಾರ ಹಿಂಗೆ ಪ್ರಿಪ್ರೇಷನ್ ಕೂಡ ಮಾಡ್ಕೊಂಡ್ ಬಂದಿದ್ದಾರೆ.
ಸೀರೆ ಮಾತ್ರ ಒಂದು ಹದಿನೈದು ದಿನ ಫಸ್ಟೇ ಹೋಗಿ ತೊಗೊಂಬಂದು ಇಟ್ಕೊಂಡಿದ್ವಿ.
ರೇಟ್ ಜಾಸ್ತಿ ಕಡಿಮೆ ಇರುತ್ತೆ ಅಂತ ಸೊ ಹೋಗಿ ಸೀರೆನ ತಗೊಂಬಂದ್ಬಿಟ್ಟಿದ್ದಾರೆ.
ಹಬ್ಬದ ಮುಂದೆ ಹೋದರೆ ತುಂಬ ರಶ್ ಇರುತ್ತೆ ಅನ್ನೋ ಕಾರಣಕ್ಕಾಗಿ ಒಂದು ಟೆನ್ ಡೇಸ್ ಫಿಫ್ಟೀನ್ ಡೇಸ್ ಫಸ್ಟೇನೆ ಮೊದಲೇ ಹೋಗ್ಬಿಟ್ಟು ಶಾಪಿಂಗ್ ಮಾಡ್ಕೊಂಡು ತೊಗೊಂಬಂದು ಇಟ್ಕೊಂಡಿರ್ತೀವಿ.
ರಶ್ ಇರುತ್ತೆ ಅನ್ನೋಕ್ಕಾಗಿ ಸೀರೆನ ಬೇಗ ಸ್ಯಾರಿನ ತಗೊಂಡ್ಬಂದ್ಬಿಟ್ಟಿದ್ದಾರೆ. ಸೊ ಇದೊಂದು ಪ್ರಿಪ್ರೇಷನ್ ಇಂದ ಲೇಟರ್ ನೈಟೇ ಎಲ್ಲ ಪ್ರಿಪ್ರೇಷನ್ ಕೂಡ ಮಾಡ್ಕೊಬೇಕು.
ನೈಟ್ ಎಲ್ಲ ನಿದ್ದೆ ಮಾಡಿಲ್ಲ ನಾವು, ಆ ಥರ ಮಾಡಿದ್ದೀವಿ.
ಸೊ
ನನ್ನ ಮಗಳು ಸ್ವಲ್ಪ ಹೆಲ್ಪ್ ಮಾಡಿದ್ದಾಳೆ.
ನೀವ್ ಹೇಳಿ.
ನಾವು ನಮ್ಮ ಮನೇಲಿ ಒಬ್ಬರೇ, ನಾವು ಎಲ್ಲ ನೀಟಾಗೆಲ್ಲ ಮಾಡಿ ರೆಡಿ ಮಾಡಿದ್ದೀವಿ. ಬೆಳಗ್ಗೆ ಏಳು ಗಂಟೆಗೆಲ್ಲ ಪೂಜೆ ಮಾಡಿದ್ದೀವಿ.
ಸೊ ನೋಡಿದ್ರಲ್ಲ, ಇವರಿಬ್ರು ಕೂಡ ಹೇಗೆ ವರಮಹಾಲಕ್ಷ್ಮಿ ಹಬ್ಬ ಪ್ರಿಪ್ರೇಷನ್ ಮಾಡಿದ್ದಾರೆ, ಯಾವ ತರ ರೆಡಿ ಕೂಡ ಮಾಡಿದ್ದಾರೆ. ಸೊ ಇವತ್ತು ಈ ಲಾಗಲ್ಲಿ ನೀವು ನೋಡಿರ್ತೀರಾ ಇಬ್ರು ಪ್ರಿಪ್ರೇಷನ್ ಹೇಗೆ ಇರುತ್ತೆ, ಲಕ್ಷ್ಮಿನ ಹೇಗೆ ಕೂರ್ಸಿದ್ರು ಅಂತ. ಸೊ ಇದಕ್ಕಿಂತ ಹೆಚ್ಚಿರೋ ವಿಡಿಯೋ ಬೇಕು ಅಂದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ದಯವಿಟ್ಟು ಎಲ್ಲರೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಫೈನಲಿ ಇವತ್ತಿನ ದಿನ ತುಂಬ ಚೆನ್ನಾಗೋಯ್ತು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಪೂಜೆ ಆಯಿತು, ಒಳ್ಳೆ ಊಟ ಆಯಿತು, ಒಂದು ತೃಪ್ತಿಕರವಾದ ಒಂದು ಮಾತುಕತೆ ಆಯಿತು, ತುಂಬ ಖುಷಿ ಆಯಿತು ಮನಸ್ಸಿಗೆ. ಇವತ್ತಿನ ದಿನ ಹೇಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಹೀಗಿತ್ತು ನಂದು ಇವತ್ತಿನ ದಿನ. ತುಂಬ ಖುಷಿ ಖುಷಿಯಾಗಿ ಇವತ್ತಿನ ದಿನವನ್ನು ನಾನು ಸೆಲೆಬ್ರೇಟ್ ಮಾಡಿದ್ದೀನಿ. ಕುಂಕುಮ ಕೊಡ್ತಾಯಿದ್ದಾರೆ. ಸೊ ನಿಮಗೂ ಎಲ್ಲರಿಗೂ ಫ್ರೆಂಡ್ಸ್, ವರಮಹಾಲಕ್ಷ್ಮಿ ನೀವೇನೇನು ಕೇಳ್ಕೊತೀರ ಎಲ್ಲ ರೀತಿ ವರನೂ ಕೊಡಲಿ ಅಂತ ಕೇಳ್ಕೊತ ಮತ್ತೊಮ್ಮೆ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಪ್ಲೀಸ್ ಎಲ್ಲರೂ ಈ ವಿಡಿಯೋ ನಿಮಗೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Bye friends.